ರೆಡಿ.
ಮೊದಲನೇದಾಗಿ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ಶರತ್ ಕ್ಷತ್ರಿಯ ಅಂತ. ಈ ಸೀರಿಯಲ್ ಅಲ್ಲಿ ನಾನು ಜಮದಗ್ನಿ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಈ ಪಾತ್ರ ನನಗೆ ತುಂಬಾ ಇಷ್ಟವಾಗಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಸರ್ ಈಗಷ್ಟೇ ಹೇಳಿದ್ರು, ಇದರಲ್ಲಿ ಭಾಷೆ ಆಗಿರ್ಲಿ, ಇಂಟೋನೇಷನ್ಸ್ ಆಗಿರ್ಲಿ, ಆಮೇಲೆ ಅದೆಲ್ಲ ವೇರಿಯೇಷನ್ಸ್ ನಾವು ನೀಟಾಗಿ ಮಾಡ್ಬೇಕಾಗತ್ತೆ. ಒಂದ್ ಸ್ವಲ್ಪ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಕೂಡ ಅದು ಅರ್ಥನೇ ಬೇರೆ ಬಂದ್ಬಿಡುತ್ತೆ. ಸೊ ಇದನ್ನ ನಾವು 1000 ಎಪಿಸೋಡ್ನ ಇವತ್ತು ನಾವು ಕಂಪ್ಲೀಟ್ ಮಾಡ್ತಾ ಇದೀವಿ. ಇದ್ರ ಹಿಂದೆ ತುಂಬಾ ಜನ ಟೆಕ್ನಿಷಿಯನ್ಸ್ ಆಗಿರ್ಲಿ ಅಂಡ್ ನಮ್ಮ ಪ್ರೊಡ್ಯೂಸರ್ ಅಂಡ್ ಚಾನಲ್ ಎಲ್ಲರ ಸಪೋರ್ಟ್ ಇಂದ ನಾವು ಇದನ್ನ ಇವತ್ತು ಕಂಪ್ಲೀಟ್ ಮಾಡಿದೀವಿ. ಸೊ ತುಂಬಾ ಇಷ್ಟ ಇದೆ, ತುಂಬಾ ಖುಷಿಪಟ್ಟು ಮಾಡ್ತಾ ಇದೀವಿ. ಸೊ ಅಷ್ಟು ಹೇಳ್ಬೋದು. ಅಂಡ್ ಅದು ಬಿಟ್ಟು ಜಮದಗ್ನಿ ಅನ್ನೋ ಪಾತ್ರ, ಅದರಲ್ಲಿ ಎಲ್ಲಾ ರೀತಿ ಲೈಕ್ ಎಲ್ಲಾ ರೀತಿನೂ ಇರ್ಬೇಕಾಗತ್ತೆ. ಅವನು ಒಬ್ಬ ವೀರನೂ ಹೌದು, ಅವನಿಗೆ ಫೈಟ್ಸ್ ಆಗಿರ್ಬೋದು ಅಥವಾ ಕೋಪ ಆಗಿರ್ಬೋದು, ಪ್ರೀತಿ ಅಂತ ಬಂದ್ರೆ ಅದೇ ರೀತಿ ಕರ್ಗೋನು. ಸೊ ಎಲ್ಲಾ ರೀತಿನೂ ವೇರಿಯೇಷನ್ಸ್ ಇದೆ. ಸೊ ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಅಂಡ್ ಎಲ್ರಿಗೂ thank you so much.
Madam.
ಈ ಕಡೆ.
Thank you ಹೇಳ್ತೀವಿ ಅಷ್ಟೇ, ಏನು ಹೇಳಿ.
ಕೇಳಿ ಯಾರಾದ್ರು.
ಸರ್, ಈ ಪಾತ್ರದಿಂದ ನಿಮಗೆ ಪರ್ಸ್ನಲಿ ಯಾವುದಾದ್ರೂ ಒಂದು ಅನುಭವ ಆಗಿರುತ್ತೆ. ಸೊ ಆ ಅನುಭವ ನಿಮ್ಮನ್ನ ದಿಗ್ಭ್ರಾಂತಗೊಳಿಸ್ತಾ ಅಥವಾ ಭಯ ಬೀಳಿಸ್ತಾ, ಆ ಥರದ್ದೇನಾದ್ರೂ ಇನ್ಸಿಡೆಂಟ್ ಈ 1000 ಎಪಿಸೋಡಲ್ಲಿ ನಿಮ್ಗೆ ಅನ್ಸಿದ್ದು, ಪರ್ಸನಲ್ ಅನುಭವದ ಬಗ್ಗೆ ಮಾತಾಡೋದು?
ಹಾ ಮೇಡಮ್, ಒಂದು ಎರಡು ಇನ್ಸಿಡೆಂಟ್ ಇದೆ. ಒಂದು ಸ್ವಯಂವರ ಸೀಕ್ವೆನ್ಸ್ ಇತ್ತು. ಆ ಸೀಕ್ವೆನ್ಸ್ ಅಲ್ಲಿ ನಾನು ರೇಣುಕೆ ಹೋಗಿ ಹಾರ ಹಾಕ್ಬೇಕು, ಅದೊಂದು ಮೆಮೊರಿ ಇದೆ. ಇನ್ನೊಂದು ರೇಣುಕೆ ಮರಳಿನ ಮಡಕೆ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅದರಲ್ಲಿ ನಾನು ಅವರಿಗೆ ಬೈಯೋದೊಂದು ಸೀನ್ ಇತ್ತು. ಯಾಕಂದ್ರೆ ಹೋಮಕ್ಕೆ ಅವರು ಆ ಮೂಮೆಂಟ್ ಅಲ್ಲಿ ಆದಷ್ಟು ಬೇಗ ನೀರ್ ತಗೊಂಡ್ ಬರ್ಬೇಕಾಗಿರುತ್ತೆ. ಸೊ ಅವ್ರಿಗೇನೋ ಒಂದು ಸ್ವಲ್ಪ ಮ್ಯಾನಿಪುಲೇಷನ್ ಆಗಿ ಅವರು ನೀರ್ ತರೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಆ ಸೀಕ್ವೆನ್ಸ್ ನನಗೆ ತುಂಬಾ ಇಷ್ಟ ಆಗಿತ್ತು.
ಓಕೆ, ಪವಾಡ ಅನ್ನೋ ಥರದ್ದು ಯಾವುದಾದ್ರೂ ಸೆಟ್ಟಲ್ಲಿ ನಡೆದಿದೆಯಾ ಸರ್, ಇದನ್ನು ಹೊರತುಪಡಿಸಿ?
ಹಾ ಮೇಡಮ್, ಅಂದ್ರೆ ಪ್ಲೀಸ್ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ. ನಾನು ಪಾತ್ರ ಮಾಡ್ಬೇಕಾದ್ರೆ ಒಂದಷ್ಟು ಟೈಮಲ್ಲಿ ನಾನು ಕ್ಯಾರೆಕ್ಟರ್ ಇಂದ ಆ ಕಡೆ ಬಂದ್ಮೇಲೂ ನಾನು ಕೋಪನ ಕ್ಯಾರಿ ಮಾಡ್ತಾ ಇದ್ದೆ. ಒಂದಷ್ಟು ಸಲ ನನ್ಗದು ಇಫೆಕ್ಟ್ ಆಗಿತ್ತು. ಈವನ್ ಕೆಲವೊಂದು ಟೈಮಲ್ಲಿ ನನ್ನ ಪರ್ಸನಲ್ ಲೈಫಲ್ಲೂ ಅದು ಇಫೆಕ್ಟ್ ಆಗಿತ್ತು. ಅಂದ್ರೆ ಇಲ್ಲಷ್ಟೇ ಅಲ್ಲ, ಈವನ್ ಮನೆಗೆ ಹೋದ್ರು ಒಂದೊಂದ್ಸಲ ನಾನು ಫಾರ್ ನೋ ರೀಸನ್ ಕೋಪದಲ್ಲಿ ಇರ್ತಾ ಇದ್ದೆ. ಈವನ್ ನಮ್ಮ ತಾಯಿ ಜೊತೆ ಮಾತಾಡ್ಬೇಕಾದ್ರು ಒಂದೊಂದ್ಸಲ I don't know sudden ಆಗಿ ಕೋಪ ಬಂದ್ಬಿಡುತ್ತೆ. ಬಟ್ ಯಾ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಬಟ್ ಅದು ಎಲ್ಲಿವರೆಗೂ ಅಂತ ಗೊತ್ತಿಲ್ಲ. ಅಂದ್ರೆ ಈ ಪಾತ್ರ ಏನಿದೆ ಅದನ್ನ ನನ್ನ ನಂಬಿಕೆ ಏನಂದ್ರೆ ಇದು ಪರಕಾಯ ಪ್ರವೇಶ ಹೊಂದಿದ್ರೆ ಮಾತ್ರ ಈ ಪಾತ್ರನ ಮಾಡಕ್ಕಾಗೋದು ಅಂತ. ಸೊ.
ಈ ಸಿನಿಮಾ ಅಲ್ಲ, ಈ ಸೀರಿಯಲ್ ಮತ್ತೆ ಇದೊಂದು ಪಾತ್ರದಿಂದ ಮತ್ತಷ್ಟು ಸಿನಿಮಾಗಳು ಅಥವಾ ಸೀರಿಯಲ್ಗಳಿಗೆ ಅವಕಾಶಗಳು ಬಂದಿರುತ್ತೆ, ಅದನ್ನ ಹಂಚ್ಕೊಳ್ಬೋದಾ?
ಅದನ್ನ
ಹೇಳ್ಕೊಳ್ಬೋದಾ? ಯಾವ್ಯಾವ ಸೀರಿಯಲ್ ಅಥವಾ ಸಿನಿಮಾಗಳಿಗೆ ಆಫರ್ಗಳು ಬಂದಿದೆ, ಯಾವ್ದನ್ನ ರಿಜೆಕ್ಟ್ ಮಾಡಿದೀರಾ, ಅಥವಾ ಈ ಸೀರಿಯಲ್ ಕಂಟಿನ್ಯೂ ಮಾಡೋದ್ರಿಂದ ನಿಮಗೆ ಬೇರೆ ಪಾತ್ರಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ, ಆ ಥರದ್ದು ಯಾವ್ದಾದ್ರು ಇನ್ಸಿಡೆಂಟ್
ಆಗಿದೆ ಮೇಡಮ್. ನಾನು ಈಗ ಪ್ರೆಸೆಂಟ್ ಈ ಪಾತ್ರ ಮಾಡ್ತಾ ಇರೋದು ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ಬೇರೆ ಪ್ರಾಜೆಕ್ಟ್ಗಳು ಬಂದಿತ್ತು, ಬಟ್ ಆ ಪ್ರಾಜೆಕ್ಟಿಗೆ ಹೋಗ್ಬೇಕಾದ್ರೆ ನಾನು ಇದನ್ನ ಡ್ರಾಪ್ ಮಾಡಬೇಕಿತ್ತು. ಸೊ ಹಾಗಾಗಿ ನನ್ಗಾಗ್ಲಿಲ್ಲ. ಬಟ್ ಅವ್ರ ಎಲ್ಲರ ಹತ್ರನೂ ನಾನು ಇಲ್ಲಿಂದಾನೇ ಕ್ಷಮೆ ಕೇಳ್ತೀನಿ.
ಡೇ 1 ಅಲ್ಲಿ ನೀವು ಈ ಪಾತ್ರ ಒಪ್ಕೊಂಡಾಗ ಸಿಕ್ಕಂತ ಸಂಭಾವನೆ 1000 ಎಪಿಸೋಡ್ಗಳನ್ನ ಕಂಪ್ಲೀಟ್ ಮಾಡುವ ಹೊತ್ತಿಗೆ ಹೆಚ್ಚಾಗಿದೆಯಾ, ಅಥವಾ ಅದೇ ಸಂಭಾವನೆ ಕೊಡ್ತಾ ಇದ್ದಾರಾ, ಅಥವಾ ನಿಮ್ಮ ಒಂದು ಜನಪ್ರಿಯತೆ ಈ ಪಾತ್ರದಿಂದ ಎಷ್ಟು ಮಟ್ಟಿಗೆ ಜಾಸ್ತಿ ಆಗಿದೆ?
ಸಂಭಾವನೆ ವಿಚಾರ ಅಂತ ಬಂದ್ರೆ ನೀವು ನಮ್ಮ ಪ್ರೊಡ್ಯೂಸರ್ ಸರ್ ಹತ್ರ ಕೇಳಬೇಕು. ಜನಪ್ರಿಯತೆ ಅಂತ ಬಂದ್ರೆ ಹೌದು ಮೇಡಮ್, ತುಂಬಾ ರೀಚ್ ಆಗಿದೆ. ಲೈಕ್ ನನಗೆ ಇಷ್ಟ ಆಗೋದೇನಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು 60-65 ಅವ್ರು ಕೂಡ ನಂದು ಜಸ್ಟ್ ಐಸ್ ಅಥವಾ ವಾಯ್ಸ್ ಇಂದಾನೇ ನನ್ನನ್ನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ನನ್ಗದೊಂದು ತುಂಬಾ ಖುಷಿ ವಿಚಾರ. ಚಿಕ್ಕ ಮಕ್ಳು ಕೂಡ ಬಂದು ಜಮದಗ್ನಿ ಅಂತ ಕಾಲಿಡ್ಕೊಂಡು ಅಪ್ಪುಗೆ ಮಾಡಿದಾಗ ನನ್ಗೆ ಖುಷಿ ಆಗತ್ತೆ. ಇವನ್ ಸ್ವಲ್ಪ ದೊಡ್ಡವ್ರು ಕೂಡ ಲಾಸ್ಟ್ ಟೈಮ್ ಯಾರೋ ಒಬ್ರು ಬಂದ್ರು, ಅವರಿಗೆ ನಾನು ಜಮದಗ್ನಿ ಪಾತ್ರ ಮಾಡ್ತಾ ಇದ್ದೀನಿ ಅಂದಾಗ ಅವ್ರು ನನ್ನ ಕಾಲ್ನ ಮುಟ್ಟಕ್ ಬಂದ್ರು, ನಂಗೆ ತುಂಬಾ ಬೇಜಾರಾಯ್ತು. ಆಗ ನಾನು ಅವ್ರನ್ನ ಎಪ್ಸಿ ನಾನು ಅವ್ರ ಕಾಲ್ನ ಮುಟ್ದೆ. ನಿಮ್ಮ ಆಶೀರ್ವಾದ ಇದ್ರೆ ಸಾಕು, ನಮ್ಗೆ ಪ್ರೀತಿ ಕೊಟ್ರೆ ಸಾಕು, ಅದೆಲ್ಲ ಇದೆಲ್ಲ ಬೇಡ ಅಂತ. Thank you.
ಮಾತಾಡಿ ಮೇಡಮ್, ನೀವು ಬನ್ನಿ.
ಮೇಡಮ್, ನೀವು ಮಾತಾಡಬೇಕು.
ಮಾತಾಡಬೇಕು.
ಹೇಗೆ ಅನಿಸ್ತು ಜರ್ನಿ?
ಅದೇ
ಜರ್ನಿ ಬಗ್ಗೆ ಹೇಳಿ, ಹೆಂಗಿತ್ತು?
ಅದೇ ಮೇಡಮ್, ಅವ್ರು ಹೇಳ್ತಾ ಇದ್ರು ಇವ್ರಿಗೆ ಒಂದಿಷ್ಟು ವಿಶೇಷವಾದಂತಹ ವಿಚಾರಗಳು ನಡೀತಾ ಇತ್ತು, ಮನೇಲೂ ಕೂಡ ಕೋಪ ಮಾಡ್ಕೋತಾ ಇದ್ದೆ ಅಂತ. ಇಲ್ಲಿ ಇವ್ರ ಪಾತ್ರ ಎಷ್ಟು ಮುಖ್ಯನೋ ನಿಮ್ಮ ಪಾತ್ರ ಅದಕ್ಕಿಂತ ಹೆಚ್ಚು. ಯಾಕಂದ್ರೆ ಟೈಟಲೇ ನಿಮ್ಮ ಹೆಸರಲ್ಲೇ ಇದೆ. ನಿಮಗೇನೇನು ಅನುಭವ ಆಯಿತು, ಹೇಗೆ ಏನು ಅಂತ ಹಂಚ್ಕೋಬೋದು. ನಿಮ್ಮ ರಿಯಲ್ ಹೆಸರು ಮತ್ತು ನಿಮ್ಮ ಪಾತ್ರದ ಹೆಸರು ಹೇಳಿ.
ಸೆಂಟ್ರಿಗೆ ಬನ್ನಿ. ಇಬ್ಬರು ಅವರು ಇವ್ರನ್ನ ಒಂದು ನಿಮಿಷ ಸೈಲೆನ್ಸ್. ಎಸ್.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ ನಾರಾಯಣ್. ಈ ಸೀರಿಯಲಲ್ಲಿ ಯಲ್ಲಮ್ಮ ಅನ್ನೋ ಪಾತ್ರನ ನಿರ್ವಹಿಸ್ತಾ ಇದ್ದೀನಿ. ತುಂಬಾ ಖುಷಿ ಇದೆ. ಮುಖ್ಯವಾಗಿ ನಾನು ಯಲ್ಲಮ್ಮ ದೇವಿನ ಪೂಜಿಸ್ತಿದ್ದೆ, ಅದೇ ಕ್ಯಾರೆಕ್ಟರ್ ಬಂದಿರೋದು ಸಿಕ್ಕಾಪಟ್ಟೆ ಖುಷಿ ಇದೆ.
ಆ ಪಾತ್ರ ಮಾಡಬೇಕಾದ್ರೆ ಒಂದಿಷ್ಟು ನಿಯಮ ನಿತ್ಯಗಳು ಇರ್ತವೆ ಮೇಡಮ್, ಅದನ್ನು ಪಾಲಿಸ್ತಾ ಇರ್ತೀರ ಮನೆಯಲ್ಲಿ, ಈ ಕಡೆ ಹೊರಗಡೆ ಬಂದದ್ದಾಗಲಿ ಬೇರೆ ಕಡೆ ಹೋಗಿದ್ದಾಗಲಿ?
ನಾನ್ ವೆಜ್ ಆ ಥರದ್ದೆಲ್ಲ ಬಿಟ್ಟಿದ್ದೀರಾ ಅಥವಾ ಕಂಟಿನ್ಯೂ ಮಾಡ್ತೀರಾ ಅಥವಾ ಹೇಗೆ?
ಸರ್, ಆ ಥರ ಎಲ್ಲ ಏನೂ ಇಲ್ಲ ಸರ್. ಬಟ್ ನಾನು ಯಲ್ಲಮ್ಮ ದೇವ್ರನ್ನ ಪೂಜಿಸ್ತೀನಿ, ತುಂಬಾ ಇಷ್ಟ.
ಹೇಗೆ ಪಾತ್ರ ಸಿಕ್ಕಿದೆ ಹೇಗೆ ಮೇಡಮ್, ಅದಕ್ಕೆ ಯಾವ ಥರ ಒಪ್ಪಿಗೆ ಕೊಟ್ಟರು ನೀವು?
ಸರ್, ಪ್ರೊಡ್ಯೂಸರ್ ಸರ್ ಕಾಲ್ ಮಾಡಿದ್ರು, ಈ ಥರ ಇದೆ ಅಂತ. ಲುಕ್ ಟೆಸ್ಟ್ ಕೊಟ್ವಿ, ಸೆಲೆಕ್ಟ್ ಆಯಿತು.
ಸಹಜವಾಗಿ
ಸ್ಟಾರ್ಟ್ ಆದಾಗ ನಿಮ್ಮನ್ನ ಜನ ಗುರುತಿಸ್ತಾ ಇದ್ರ ಅಥವಾ ಸೀರಿಯಲ್ ಸ್ಟಾರ್ಟ್ ಆದ್ಮೇಲೆ ಯಾರಾದ್ರೂ ಬಂದು ನಾನು ಈ ಸೀರಿಯಲ್ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರು ಅಥವಾ ಒಂದು ಫ್ಯಾನ್ಸ್ ಕ್ರಿಯೇಟ್ ಆಗಿದ್ದಾರೆ?
ಸರ್, ನಮ್ಮೂರ್ ಕಡೆ ಎಲ್ಲ ಸೀರಿಯಲ್ ನೋಡೋರು ತುಂಬಾ ಜನ ಇದ್ದಾರೆ ಸರ್. ನಾನು ಪರಿಚಯ ನಾನು ಬಂದಾಗಿಂದಾನೆ ಅಂತಲ್ಲ, ಮುಂಚೆಯಿಂದನೂ ಈ ಸೀರಿಯಲ್ನ ನೋಡ್ತಿದ್ದಾರೆ. ಈವನ್ ನಮ್ಮನೇಲೂ ನೋಡ್ತಿದ್ದಾರೆ, ನಮ್ಮನೇಲೂ ಮುಂಚೆಯಿಂದಾನೇ ನೋಡ್ತಿದ್ದಾರೆ.
ಮೇಡಮ್, ಫೀಮೇಲ್ ಆ್ಯಕ್ಟರ್ಸ್ ಅಂದರೆ ಸಹಜವಾಗಿ ಫಸ್ಟ್ ಸಿನಿಮಾ ಅಂದರೆ ಗ್ಲಾಮರ್ ಲುಕ್ ಇರಬೇಕು, ಇಲ್ಲ ಅಂತಂದರೆ ಏನೋ ಒಂದು ವಿಲನ್ ಕ್ಯಾರೆಕ್ಟರ್ ಆಗಿರಬೇಕು ಅಂತ ತುಂಬ ಆಸೆ ಪಡ್ತಾರೆ ಈಗಿನ ಹುಡುಗಿರು. ಬಟ್ ನೀವು ಹಿಸ್ಟಾರಿಕಲ್ ಒಪ್ಕೊಳ್ಳೋಕೆ ಕಾರಣ ಏನು? ಯಾಕೆ ಇದೆ ಈ ಕಥೆಯನ್ನು ಒಪ್ಕೊಂಡ್ರಿ ರೇಣುಕಾ ಅವ್ರ ಕಥೆಯನ್ನು?
ಸರ್, ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ. ನನಗೆ ಮೊದಲಿಂದಾನು ಗ್ಲಾಮರಾಗಿ ಕಾಣಿಸ್ಬೇಕು ಅಂತ ಇಷ್ಟ ಇಲ್ಲ. ಯಾವುದೇ ಪಾತ್ರ ಆಗಲಿ ಲಕ್ಷಣವಾಗಿ ಕಾಣಿಸ್ಬೇಕು ಅಂತ ಇಷ್ಟ ಇಲ್ಲ.
ಪ್ರಿಪೇರ್ ಆಗಿದ್ರೆ ಹೇಗೆ ಈ
ಸರಿ.
ಈ ಕ್ವಶನ್ ಅವ್ರ ಆನ್ಸರ್ ತುಂಬ ಚಿಕ್ಕದಿದೆ, ಬಿಟ್ಬಿಡು.
ಅಲ್ಲ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆ ಥರದ್ದು ಇರುತ್ತೆ?
ಸರಿ, ಆ ಥರ ಇಲ್ಲ.
ಆಯ್ತು.
Okay, thank you ma'am. ನೀವು ಬನ್ನಿ.
ಈ ಹಿಂದೆ ತೆಲುಗು ಅಲ್ಲಿ ಕಾಣಿಸ್ಕೊಂಡಿದ್ರಿ, ಅದು ದೊಡ್ಡ ಮಟ್ಟದ ಸೀರಿಯಲ್ಗಳಲ್ಲಿ ಮಾಡಿದ್ರಿ. ಅಂದ್ರೆ ಕನ್ನಡದಲ್ಲಿ ನಿಮ್ಮ ಮೊದಲನೇ ಸೀರಿಯಲ್ ಅಥವಾ ತೆಲುಗುವಿಂದ ಇಲ್ಲಿಗೆ ವಾಪಸ್ ಮತ್ತೆ ಕನ್ನಡಕ್ಕೆ ಬಂದಿದ್ದ ಹೇಗೆ?
ಇಲ್ಲ, ನಾನು ಮೊದಲು ಕನ್ಯಾದಾನ ಮಾಡಿದ್ದೆ ಕನ್ನಡ ಅಲ್ಲಿ. ಆಮೇಲೆ ಸ್ಟಾರ್ ಸುವರ್ಣ ಅಲ್ಲೇ ನೆಗೆಟಿವ್ ರೋಲ್ ಮಾಡಿದ್ದೆ. ಇದು ಕನ್ನಡ ನನ್ನ ಥರ್ಡ್ ಸೀರಿಯಲ್.
ಹಾಂ ಮೇಡಮ್.
Thank you. ಅವರು ಆ ಕಡೆ ಹುಡುಗನ ಅನ್ಸಲ್ಲ ಹುಡುಗ.
Okay, thank you.
ನೀವು ಬ್ಯಾನರ್ ಹೆಂಗೆ ಕಟ್ಟಿದ್ರೆ ಸೆಟ್, ನೀವು ಬ್ಯಾನರ್ ಹೆಂಗೆ ಹಾಕಿದ್ರೆ ಸೆಟ್ ಹೆಂಗೆ ಹಾಕ್ತಾರೆ?
ಕಾಣೋದಿಲ್ಲ ಅದು.
ಬ್ಯಾನರ್ ಏನು ಯೂಸ್ ಇಲ್ಲ, ತೆಗೆದ್ಬಿಡು. ಹಿಂದೆ ಹಿಂದೆ ಇರುತ್ತೆ.
ಕಾಣಲ್ಲ. ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವರ್ಷ. ನಾನು ರೇಣುಕಾ ಪಾತ್ರನ ಮಾಡ್ತಾ ಇದ್ದೀನಿ. ನನ್ನ ಅನಿಸಿಕೆ ಪ್ರಕಾರ ಒಂದು ದೇವರ ಪಾತ್ರ ಸಿಗಬೇಕು ಅಂತ ಹೇಳಿದ್ರೆ ದೇವರಿಂದ ಆಶೀರ್ವಾದ ಇರಬೇಕು ಅಂತ ನನ್ನ ಅನಿಸಿಕೆ. ಸೊ ಈ ಒಂದು ಪಾತ್ರನ ನಾನು ನನ್ನ 100% ಕೊಡ್ಬೋದು ಅಂತ ನನ್ನನ್ನು ನಂಬಿ ಈ ಪಾತ್ರಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರೊಡ್ಯೂಸರ್ಸ್ ಆ್ಯಂಡ್ ಚಾನಲ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಪರ್ಸ್ನಲಿ ಈ ಕ್ಯಾರೆಕ್ಟರ್ ನನ್ನ ಲೈಫಲ್ಲಿ ಅಂತ ಹೇಳಬೇಕು ಅಂದರೆ, ನಾನು ಏನಿದ್ದೀನಿ ನನಗೆ ಡೆಡ್ ಆಪೋಸಿಟ್ ಆಗಿರೋ ಒಂದು ಕ್ಯಾರೆಕ್ಟರ್. ಸೊ ಈ ಪಾತ್ರದಿಂದ ನಾನು ಪ್ರತಿದಿನ ಶೂಟ್ ಮಾಡ್ತಾ ಮಾಡ್ತಾ ಬಹಳಷ್ಟು ವಿಷಯಗಳನ್ನ ಕಲಿತಾ ಇದ್ದೀನಿ. ಒಂದು ತಾಳ್ಮೆ ಇರ್ಬೋದು ಅಥವಾ ಕೋಪನ ಹೇಗೆ ಅಂದ್ರೆ ನಿಲ್ಲಲ್ಲಿ ಇಟ್ಕೊಂಡು ಒಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು. ಸೊ ಪ್ರತಿಯೊಂದನ್ನು ನಾನು ಈ ಪಾತ್ರದಿಂದ ಕಲಿತಾ ಇದ್ದೀನಿ ಅಂತ ಹೇಳ್ಬೋದು.
ಅಂದ್ರೆ ಪರ್ಸನಲ್ ಲೈಫಲ್ಲಿ ಜಮದಗ್ನಿ ತರ?
ಇಲ್ಲ, ಹಂಗಲ್ಲ. ಅಂದ್ರೆ I think human tendency ಕೆಲವೊಬ್ರಿಗೆ ಹಂಗಿರುತ್ತೆ, ಪಟ್ಟಂತ ರಿಯಾಕ್ಟ್ ಆಗೋದು ಅಥವಾ ಏನಾದ್ರೂ ಸಿಚುವೇಶನ್ ಇದ್ರೆ ಯೋಚನೆ ಮಾಡ್ದಿರಾ ಏನಾದ್ರೂ ಒಂದು ಡಿಸಿಷನ್ ತಗೊಳ್ಳೋದು ಅಥವಾ ಓವರ್ ಥಿಂಕ್ ಮಾಡೋದು. I think ಇವಾಗಿನ ಜನ್ರೇಷನ್ ಅಲ್ಲಿರೋದು ಒಂದು ಕಾಮನ್ ಥಿಂಗ್ ಅದು. ಬಟ್ ಈ ಪಾತ್ರ ಮಾಡ್ತಾ ಮಾಡ್ತಾ ನಾನು ಆ ವಿಷಯಗಳನ್ನೆಲ್ಲ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು ನನ್ನ ಪರ್ಸನಲ್ ಲೈಫಲ್ಲೂ ತುಂಬಾ ಡಿಫ್ರೆನ್ಸ್ ಆಗಿದ್ದು ಕಾಣಿಸಿದೆ ಅಷ್ಟೇ.
Thank you.
Thank you.
Producer.
ಬನ್ನಿ
ಏ ಪಾಪ, ಬರೋ ಪುಟ್ಟ. ಏಯ್ ಪರಶುರಾಮ, ಬಾರೋ ಪರಶುರಾಮ.
ಪರಶುರಾಮ ಅವ್ರು ಬರಲಿ, ಪರಶುರಾಮ ಅವ್ರು ಬರಲಿ.
ನೆಕ್ಸ್ಟ್ ಕಲ್ಕಿ ಸಿನಿಮಾದಲ್ಲಿ ಬರ್ತೀಯಂತೆ ಪರಶುರಾಮ. ಏಯ್, ಇದು ಮಹಾವತಾರ ಪರಶುರಾಮ. ಮಹಾವತಾರ ಆದಮೇಲೆ ಇವಂದು ನೆಕ್ಸ್ಟ್.
ನಿನ್ನ ರಿಯಲ್ ಹೆಸರು ಮತ್ತೆ ಪಾತ್ರದ ಹೆಸರು ಹೇಗೆ ಅನ್ನಿಸ್ತು?
ಹಾಯ್, ಎಲ್ರಿಗೂ ನಮಸ್ಕಾರ.
ನಿಂತು ನಮಸ್ಕಾರ ಮಾಡ್ತೀನಿ.
ನನ್ನ ಹೆಸರು ಸೋಮೇಶ್ವರ್ ಡಿ ಮಹೇಶ್ ಅಂತ. ನನ್ನ ಏಜ್ ಇವಾಗ 15 ಆ್ಯಂಡ್ ನಾನು ಮಂಡ್ಯ ರಮೇಶ್ ಸರ್ ಅವ್ರದ್ದು ನಟನ ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ, ಅಲ್ಲಿನ ಸ್ಟೂಡೆಂಟ್ ನಾನು. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಹೆಸರು ಪರಶುರಾಮ್.
ಏನ್ ಓದ್ತಾ ಇದ್ದೀರಾ?
ಹೇಗೆ ಅನ್ನಿಸ್ತಾ ಇದೆ?
10th ಅಣ್ಣ.
10th. ಹೆಂಗ್ ಮ್ಯಾನೇಜ್ ಮಾಡ್ತೀರಾ ಸ್ಕೂಲ್ಸು ಮತ್ತೆ ಇದು ಶೂಟಿಂಗ್ ಎಲ್ಲ?
ಅಂದರೆ ನಾನು ಇವಾಗ ಕರೆಂಟ್ಲಿ ಸ್ಕೂಲ್ಗೆ ಹೋಗ್ತಿಲ್ಲ,
ಸ್ಕೂಲ್ ಬಿಟ್ಬಿಡ,
ಓಕೆ,
ಹೋಮ್ ಸ್ಕೂಲ್ಡು. ಸೊ ನಾನು ಆನ್ಲೈನ್ ಕ್ಲಾಸಸ್ ಅಟೆಂಡ್.
ಕಷ್ಟ ಆಗ್ತಿದೆ ಎಜುಕೇಶನ್?
ಕಷ್ಟ ಅಂತ ಏನಿಲ್ಲ, ಈಸಿ ಆಗಿದೆ.
ಅವರೇ ಪಾಸ್ ಮಾಡ್ತಾರೆ.
ಸ್ಕೂಲಲ್ಲಿ ಪರ್ಮಿಷನ್ ಕೊಟ್ರಾ ಫಸ್ಟ್ ಕೇಳಿದ ತಕ್ಷಣ ಈ ಥರ ಸೀರಿಯಲ್ ಮಾಡ್ತಾ ಇದ್ದೀನಿ ಅಂದಾಗ?
ನಾನು ಹೇಳ್ಬೇಕಾನೆ
ಅಂದರೆ ಪ್ರಾಬ್ಲಮ್ ಏನಿರಲಿಲ್ಲ, ಪರ್ಮಿಷನ್ ಕೇಳೋಕ್ಕೆ ಪ್ರಾಬ್ಲಮ್ ಇರಲಿಲ್ಲ. ಇಲ್ಲಿ ಬಂದಾಗ ಇಲ್ಲೇ ಆರಾಮಾಗಿ ಕ್ಲಾಸಸ್ ಅಟೆಂಡ್ ಮಾಡಿ.
ಕೊಡಕ್ಕೆ
ಓಕೆ, ಅವ್ರಿಗಾದ್ರೆ ಹೊರಗಡೆ ಓಡಾಡ್ತಾ ಇರ್ತಾರೆ, ಫೇಮಸ್ ಆಗಿರ್ತಾರೆ. ನಿನಗೆ ಹೇಗೆ ಅನ್ನಿಸ್ತಾ ಇದೆ ಈ ಪಾತ್ರ ಮಾಡ್ತಿರೋದ್ರಿಂದ? ಫೇಮಸ್ ಆಗಿದೆಯಾ? ನಿನ್ನ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಿದ್ದಾರೆ?
ಅಣ್ಣ, ಅಂದರೆ ಫಸ್ಟ್ ಆಫ್ ಆಲ್ ತುಂಬ ತುಂಬ ಖುಷಿ ಆಗ್ತಿದೆ ಈ ಥರ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿರೋದಕ್ಕೆ.
ತಗೊಂಡ್ಬೇಕಿತ್ತು.
ನನ್ನ ಫ್ರೆಂಡ್ಸ್ ಎಲ್ಲರೂ ಮತ್ತು ಅವರೂ ಮೊದಲಿಂದ ನೋಡ್ತಿದ್ರಲ್ಲ, ಸೊ ಅವರೆಲ್ಲರೂ ಹೇಳ್ಕೊಂಡು ನನ್ನ ಫ್ರೆಂಡ್ ಹಿಂಗೆ ಅಂತ ಹೋದೆ.
ಪಾತ್ರದ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ.
ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಚೆನ್ನಾಗಿದೆ ಅಕ್ಕ. ಸೆಟ್ಟಲ್ಲಿ ಆಗಿರ್ಬೋದು, ಪಾತ್ರದಾಗಿರ್ಬೋದು, ನಾವು ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಆಗಿರ್ಬೋದು, ತುಂಬ ಅಮೇಝಿಂಗ್ ಆಗಿದೆ.
Done.
Okay,
Okay, next.
Next
Thank you.
Next ಬನ್ನಿ ಸರ್.
ಯಾರಿಲ್ವಾ?
ಯಾರನ್ನ ಮಾತಾಡೋರಿದ್ದಾರೆ ಸರ್?
ಪ್ರೊಡ್ಯೂಸರ್.
Producer sir.